ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ ವೀಕ್ಷಕರಿಗೆ ಆರೋಗ್ಯ ಮತ್ತು ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನನ್ನ ಹೆಸರು MG Mulukur, ಪ್ರಕೃತಿ ಚಿಕಿತ್ಸೆ ಪ್ರಚಾರಕ, ಧಾರವಾಡ. ಕಳೆದ ಸಂಚಿಕೆಯಲ್ಲಿ ಪಟ್ಟಿಗಳ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೀವಿ. ಪಟ್ಟಿಗಳಲ್ಲಿ ಎರಡು ವಿಧಗಳನ್ನು ನೋಡಿದ್ದೀವಿ. ಒಂದು ತಂಪು ಪಟ್ಟಿ, ಇನ್ನೊಂದು ಪ್ರಚೋದಕ ಪಟ್ಟಿ. ಪ್ರಚೋದಕ ಪಟ್ಟಿನಲ್ಲಿ ಸುಮಾರು 8 ಪಟ್ಟಿಗಳ ಪಟ್ಟಿಯನ್ನು ಕಳೆದ ಸಂಚಿಕೆಯಲ್ಲಿ ನೋಡಿದ್ವಿ. ಅಂದರೆ ಕತ್ತಿನ ಪಟ್ಟಿ, ಎದೆ ಪಟ್ಟಿ, ಹೊಟ್ಟೆ ಪಟ್ಟಿ, ಸೊಂಟ ಪಟ್ಟಿ, ಕೀಲುಗಳ ಪಟ್ಟಿ, ಅದಾದಮೇಲೆ ಪೂರ್ಣ ಒದ್ದೆ ಪಟ್ಟಿ, ಹೀಗೆ ವಿವಿಧ ಪಟ್ಟಿಗಳನ್ನು ನೋಡಿದ್ದೀವಿ. ಈಗ ಒಂದೊಂದಾಗಿ ಇವುಗಳ ಬಗ್ಗೆ ಚಿಂತನೆ ಮಾಡೋಣ. ಮೊದಲೇದಾಗಿ ಕತ್ತಿನ ಪಟ್ಟಿ, ನೆಕ್ ಪ್ಯಾಕ್ ಅಂತ ಕರಿತಾ ಇದ್ದೀವಿ. ಸಾಮಾನ್ಯವಾಗಿ ಎಲ್ಲ ಗಂಟಲಿನ ತೊಂದರೆಗಳಿಗೆ ಈ ಹಾಡುಗಾರರಿರ್ಬೋದು ಅಥವಾ ಉಪನ್ಯಾಸಕರಿರ್ಬೋದು, ಅಂಥವರಿಗೆ ಈ ಪಟ್ಟಿ ಬಹಳ ಸಹಾಯಕ ಆಗುತ್ತೆ. ಈ ಪಟ್ಟಿ ಧ್ವನಿ ಒಡೆಯೋದಿರ್ಬೋದು, ಥೈರಾಯ್ಡ್ ಪ್ರಾಬ್ಲಮ್ ಇರ್ಬೋದು, ಟಾನ್ಸಿಲ್ಸ್ ಇರ್ಬೋದು. ಟಾನ್ಸಿಲ್ಸ್ ಅಂದ ತಕ್ಷಣ ನೆನಪಾಗ್ತಾ ಇದೆ, ಕೋಲಾರಲ್ಲಿ ಒಂದು ಹುಡುಗಿ ಬಹಳ ವರ್ಷಗಳ ಕೆಳಗಡೆ, ಒಂದು ಚಿಕ್ಕ ಹುಡುಗಿ 6ನೇ ಕ್ಲಾಸ್ 7ನೇ ಕ್ಲಾಸ್ ಓದ್ತಾ ಇತ್ತು. ಆ ಹುಡುಗಿಗೆ ಟಾನ್ಸಿಲ್ಸ್ ಇತ್ತು. ಆಪ್ರೇಷನ್ ಮಾಡಬೇಕಂತ ವೈದ್ಯರು ಹೇಳಿದರು. ಆದರೆ ಆ ಮಗು ಆಪ್ರೇಷನ್ ಮಾಡೋಕ್ಕೆ ತಯಾರಿರಲಿಲ್ಲ, ಮಾಡಿಸ್ಕೊಳ್ಳೋಕ್ಕೆ ತಯಾರಿರಲಿಲ್ಲ. ಯಾಕೆಂದರೆ ಅವರ ಅತ್ತೆಗೆ ಆಪ್ರೇಷನ್ ಆಗಿ ಆ ಹಿಂಸೆಯಿಂದ ಆಸ್ಪತ್ರೆಯಲ್ಲೇ ಒದ್ದಾಡೋದನ್ನು ನೋಡಿದಳು ಆ ಮಗು. ಹಾಗಾಗಿ ನನಗೆ ಆಪ್ರೇಷನ್ ಬೇಡ ಅಂತ ಮಗು ಹಠ ಹಿಡಿತಾ ಇತ್ತು. ಆ ಮಗುವನ್ನು ನಾವು ಸಿದ್ದಾಪುರ ಕ್ವಾರ್ಟರ್ಸಲ್ಲಿ ಇದ್ದ ಸಂದರ್ಭದಲ್ಲಿ ಕರ್ಕೊಂಡು ಬಂದರು. ಬಂದಾಗ ನಾನು ಮಾಡಿದ್ದಿಷ್ಟೇ, ಮಗುವಿಗೆ ಒಂದು ಕತ್ತಿನ ಪಟ್ಟಿಯನ್ನು ಹಾಕ್ತಾ ಇದ್ದೆ, ಅದರ ಜೊತೆಗೆ ಹಿಪ್ಪಾತನ್ನು ಟ್ರೀಟ್ಮೆಂಟ್ ಕೊಡ್ತಾಯಿದ್ದೆ. ಮಗುವಿಗೆ ಆಯಿಲ್ ಫುಡ್ಡನ್ನು ಮತ್ತು ಸಿಹಿ ತಿಂಡಿಗಳನ್ನು, ಚಾಕ್ಲೇಟು, ಬೇಕ್ರಿ ಐಟಮ್ಗಳನ್ನು ಇವನ್ನ ನಿಲ್ಲಿಸಿಬಿಟ್ಟು ಈ ನೆಕ್ ಪ್ಯಾಕ್ ಹಾಕೋದ್ರಿಂದ ಆ ಮಗುವಿನ ಒಂದು ತೊಂದರೆ ನಿವಾರಣೆ ಆಯಿತು. ಟಾನ್ಸಿಲ್ಸ್, ಸೋರ್ ಥ್ರೋಟ್ ಇರ್ಬೋದು, ಧ್ವನಿ ಒಡೆಯೋದು, ಧ್ವನಿ ಬಿದ್ದು ಹೋಗೋದು, ಇವೆಲ್ಲ ಈ ಗಂಟಲಿಗೆ ಸಂಬಂಧಪಟ್ಟ ಎಲ್ಲ ತೊಂದರೆಗಳನ್ನು ಈ ಪಟ್ಟಿಯಿಂದ ನಿವಾರಣೆ ಮಾಡ್ಕೊಳ್ಬೋದಾಗಿದೆ. ಹೇಗೆ ಮಾಡೋದು ಇದರಲ್ಲಿ ಅಂದರೆ, ಒಂದು ಚಿಕ್ಕ ಪಟ್ಟಿ ಇರುತ್ತೆ, ನೆಕ್ ಪ್ಯಾಕ್ ಅಂತ ಕರಿತೀವಿ. ಆ ನೆಕ್ ಪ್ಯಾಕನ್ನು ನಾವೇನು ಮಾಡಬೇಕಾಗತ್ತೆ ಅಂದರೆ, ಒಂದು ಕಾಟನ್ ಬಟ್ಟೆ ಇದೆ. ಈ ಕಾಟನ್ ಬಟ್ಟೆಯನ್ನು ನೀರಿನಲ್ಲಿ ಎದ್ದಬೇಕು, ಎದ್ದಿ ಚೆನ್ನಾಗಿ ಹಿಂಡಬೇಕು. ಹಿಂಡಿಬಿಟ್ಟು ಇಲ್ಲಿ ಎರಡು ಬೇಕಾಗುವ ವಸ್ತುಗಳು, ಒಂದು ಕಾಟನ್ ಬಟ್ಟೆ, ಇನ್ನೊಂದು ವೂಲನ್ ಪೆನಲ್ ಅಂತ ಕರಿತೀವಿ, ವೂಲನ್ ಬಟ್ಟೆ. ಈ ಕಾಟನ್ ಬಟ್ಟೆಯನ್ನು ನೀರಿನಲ್ಲಿ ಎದ್ದುಬಿಟ್ಟು ಚೆನ್ನಾಗಿ ಹಿಂಡಿ ಒಂದು ರೌಂಡು ಕತ್ತಿಗೆ ಒದ್ದೆ ಆಗಿರಬೇಕು.
ಒಂದು ರೌಂಡು ಒದ್ದೆ ಬಟ್ಟೆ, ಅದರ ಮೇಲೆ ಒಣದು ಬರುತ್ತೆ ಇದೇ ಬಟ್ಟೆ ಒಣದು, ಯಾಕಂದರೆ 2-3 ರೌಂಡ್ ಆಗುವಷ್ಟು ಇರುತ್ತೆ ಇದು. ಅದನ್ನು ಸುತ್ತಿ ಅದರ ಮೇಲೆ ಉಲ್ಲನ್ ಬಟ್ಟೆಯನ್ನು, ಈ ಉಲ್ಲನ್ ಬಟ್ಟೆಯನ್ನು ಒದ್ದೆ ಮಾಡೋ ಹಾಗಿಲ್ಲ, ಈ ಉಲ್ಲನ್ ಬಟ್ಟೆಯನ್ನು ಹಾಗೇ ನಾವು ಇಟ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ನಾವು ಪಟ್ಟಿಯನ್ನು ಹಾಕ್ಕೊಳ್ಬೇಕು. ಅವಧಿ ಹೆಚ್ಚು ಕಡಿಮೆ ನಮಗೆ ಇದು 45 ನಿಮಿಷದಿಂದ 1 ಗಂಟೆವರೆಗೆ ಈ ಕತ್ತಿನ ಪಟ್ಟಿಯನ್ನು ನಾವು ಉಪಯೋಗಿಸ್ಬೇಕಾಗತ್ತೆ. ಇದು ಕತ್ತಿನ ಎಲ್ಲ ತೊಂದರೆಗಳಿಗೆ. ಸಾಮಾನ್ಯವಾಗಿ ಈ ಪಟ್ಟಿಗಳನ್ನು ನಾವು ಖಾಲಿ ಹೊಟ್ಟೆಯಲ್ಲಿ ಹಾಕಬೇಕಾಗತ್ತೆ. ಇದು ಕತ್ತಿನ ಪಟ್ಟಿಯ ವಿಚಾರ. ಇನ್ನು ಎರಡನೇದಾಗಿ ನಾವು ಎದೆ ಪಟ್ಟಿ ಅಂತ ಕರೀತಾ ಇದ್ದೇವೆ. ಎದೆ ಪಟ್ಟಿಯನ್ನು ಎದಕ್ಕೆ ಉಪಯೋಗಿಸ್ತೀವಿ ಅದನ್ನು ನಾವು ಮೊದಲು ಗಮನಿಸೋಣ. ಆಮೇಲೆ ಪಟ್ಟಿಯನ್ನು ಹೇಗೆ ಉಪಯೋಗಿಸೋದು ಅನ್ನೋದನ್ನು ನಂತರದಲ್ಲಿ ಚಿಂತನೆ ಮಾಡೋಣ. ಎದೆ ಪಟ್ಟಿ ಜ್ವರದಲ್ಲಿ ಕ್ರೋಸಿನ್ ಥರ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಕ್ರೋಸಿನ್ ಟ್ಯಾಬ್ಲೆಟ್ ತೊಗೊಂಡಾಗ ನಾವು ಮಾತ್ರೆಗಳು ತೊಗೊಂಡಾಗ ಜ್ವರ ಹೇಗೆ ನಮಗೆ ಕಡಿಮೆ ಆಗುತ್ತೆ, ಅದೇ ರೀತಿ ಎದೆಗೆ ಪಟ್ಟಿ ಹಾಕಿದಾಗ ಜ್ವರ ಕಡಿಮೆ ಆಗ್ತಕ್ಕಂಥದ್ದು. ಜೊತೆಗೆ ಕೆಮ್ಮು, ಕಫ ಅಂಥದಕ್ಕೆ ಬ್ರಾಂಕೈಟಿಸ್ ಅಂದ ತಕ್ಷಣ ನನ್ನ ಮಗಂದು ತಮಗೆ ಹೇಳಬೇಕು ಅಂದರೆ ಒಂದು ಘಟನೆಯನ್ನು ತಮ್ಮೊಂದಿಗೆ ಹಂಚ್ಕೋತಾ ಇದ್ದೇನೆ. ನನ್ನ ಮಗ ಚಿಕ್ಕಂದಿನಲ್ಲೇ ಈ ಬ್ರಾಂಕೈಟಿಸಿಂದ ಸಿವಿಯರ್ ಕಾನ್ಸ್ಟಿಪೇಷನ್ ಇತ್ತು. ಅದರ ಜೊತೆಗೆ ಅವನಿಗೆ ಮೇಲಿನ ಮೇಲೆ ಕಫ, ಕೆಮ್ಮು, ಮೂಗು ಗೊನ್ನೆ ಸೋರ್ತಾ ಇತ್ತು ಚಿಕ್ಕವನಾಗಿದ್ದಾಗಿಂದ. ಆ ಸಂದರ್ಭದಲ್ಲಿ ಅವನಿಗೆ ಕಾಫ್ ಸಿರಪ್ಪು ಕೊಟ್ಟು ಕೊಟ್ಟು ಸಾಕಾಗಿತ್ತು. ಯಾವಾಗ ನಾನು ಪ್ರಕೃತಿ ಚಿಕಿತ್ಸೆಗೆ ಬಂದೆ ಆವಾಗ ಈ ಪಟ್ಟಿಗಳನ್ನು ಶುರು ಮಾಡಿಕೊಂಡೆ. ಈ ಪಟ್ಟಿ ಎದೆಗೆ ಹಾಕೋದು, ಜೊತೆಗೆ ಅವನಿಗೆ ತಣ್ಣೀರು ಸ್ನಾನ ಶುರು ಮಾಡಿದ್ದೀವಿ. ತಣ್ಣೀರು ಸ್ನಾನ ಶುರು ಮಾಡೋದರಿಂದ ಈ ಬ್ರಾಂಕೈಟಿಸ್ ಪ್ರಾಬ್ಲಮ್ ತನ್ನಿಂತಾನೇ ಬರಬರ್ತಾ ಕಡಿಮೆ ಆಗ್ತಾ ಬಂತು. ಅದರ ಜೊತೆಗೆ ಉಳಿದ ಪ್ರಕೃತಿ ಚಿಕಿತ್ಸೆ ಟ್ರೀಟ್ಮೆಂಟನ್ನು ಮಾಡ್ತಾಯಿದ್ದೀವಿ. ಅಸ್ತಮಾದವರಿಗೆ ಈ ಎದೆಗೆ ಹೆಲ್ಪ್ ಆಗುತ್ತೆ, BPನವರಿಗೆ ಅಂಥವ್ರಿಗೂ ಸಹಿತ ಈ ಪಟ್ಟಿ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ಅಸ್ತಮಾದವರಿಗೆ ನಾವು ಸಾಮಾನ್ಯವಾಗಿ ಅಂಥ ತೊಂದರೆ ಇರೋವರಿಗೆ ಎದೆ ಮತ್ತು ಬೆನ್ನನ್ನು ಸ್ವಲ್ಪ ಬಿಸಿ ಮಾಡಿ ಆಮೇಲೆ ಪಟ್ಟಿಗಳನ್ನು ಹಾಕಕ್ಕೆ ಹೇಳ್ತೀವಿ. ಇಲ್ಲ ಪ್ರಾರಂಭದಲ್ಲಿ ಸ್ವಲ್ಪ ರೂಢಿ ಆಗೋ ತನಕ, ಯಾಕೆಂದರೆ ತಕ್ಷಣ ಪಟ್ಟಿ ಹಾಕಿದ ತಕ್ಷಣ ಅವರಿಗೆ ಶ್ವಾಸಕೋಶದ ತೊಂದರೆ ಕಾಣಿಸುತ್ತೆ. ಅದಕ್ಕಾಗಿ ನಾವು ಅವರನ್ನು ಬಿಸಿ ಫಸ್ಟು ಒಂದು 2-3 ದಿವಸ ಬಿಸಿನೀರಿನಲ್ಲಿ ಕಾಟನ್ ಬಟ್ಟೆಯನ್ನು ಒದ್ದೆ ಮಾಡಿ ಆಮೇಲೆ ಉಲನ್ ಬಟ್ಟೆಯನ್ನು ಹಾಕ್ತಕ್ಕಂಥದ್ದು. ಇಲ್ಲಿ ಸಾಮಾನ್ಯವಾಗಿ ಒಂದು ಕಾಟನ್ ಬಟ್ಟೆ ಇರುತ್ತೆ, ಇನ್ನೊಂದು ಉಲನ್ ಬಟ್ಟೆ ಇರುತ್ತೆ. ಕಾಟನ್ ಬಟ್ಟೆಯನ್ನು ಒದ್ದೆ ಮಾಡೋದು, ಆಮೇಲೆ ಉಲನ್ ಬಟ್ಟೆಯನ್ನು ನಾವು ಅದರ ಮೇಲೆ ಸುತ್ತಕ್ಕಂಥದ್ದು ನಾವು ಗಮನಿಸಬೇಕಾಗಿದೆ. ಕಾಟನ್ ಬಟ್ಟೆಯನ್ನು ಬಿಸಿನೀರಿನಲ್ಲಿ ಎದ್ದಿ ಸುತ್ತಿ ಅದರ ಮೇಲೆ ಉಲನ್ ಸುತ್ತಬೇಕು. ಒಂದು 2-3 ದಿವಸ ರೂಢಿ ಆಗೋರಿಗೆ, ಅಸ್ತಮಾ ಸಮಸ್ಯೆ ಇದ್ದವರಿಗೆ. ತದನಂತರದಲ್ಲಿ ತಣ್ಣೀರಿಗೆ ಗ್ರ್ಯಾಜುವಲ್ ಆಗಿ ನಾವು ಬರಬೇಕಾಗತ್ತೆ.
ಒಟ್ಟಿನಲ್ಲಿ ಈ ಎದೆ ಪಟ್ಟಿ ನಮಗೆ ಏನು ಮಾಡುತ್ತೆ ಅಂದರೆ, ಎದೆಗೆ ಸಂಬಂಧಪಟ್ಟ ಹಾರ್ಟ್ ಪ್ರಾಬ್ಲಮ್ ಇರ್ಬೋದು ಅಂಥವರಿಗೆ ಸಹಿತ ಬಹಳ ಉಪಯುಕ್ತವಾಗಿರ್ತಕ್ಕಂಥದ್ದು. ಇಲ್ಲಿ ಬೇಕಾಗಿರೋ ವಸ್ತುಗಳು ನಮಗೆ ಒಂದು ವೂಲನ್ ಪೆನಲ್ ಅಂತೀವಿ, ಇನ್ನೊಂದು ಕಾಟನ್ ಪೆನಲ್. ಈ ಕಾಟನ್ನು ಸುಮಾರುವಾಗಿ ಎಷ್ಟಂದರೆ 2-2.5 ಮೀಟರು ಉದ್ದ ಇರುತ್ತೆ, 12 ಇಂಚು ಅಗಲ ಇರುತ್ತೆ. ಅಥವಾ ಜಾಸ್ತಿ ಅಗಲ ಇದ್ದಾಗ ಎದೆ ಅಥವಾ ಇದ್ದವರು ಜಾಸ್ತಿ ಅದನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ಪಟ್ಟಿಯನ್ನು ಎರಡು ನಮಗೆ ಬೇಕಾಗತ್ತೆ. ಏನು ಮಾಡಬೇಕು ಅಂದರೆ, ಕಾಟನ್ ಬಟ್ಟೆಯನ್ನು ಮೊದಲು ನಾವು ಮಾಡಬೇಕಾಗಿರೋ ಕೆಲಸ, ಕಾಟನ್ ಬಟ್ಟೆಯನ್ನು ನೀರಿನಲ್ಲಿ ಎದ್ದಬೇಕು. ಕಾಟನ್ ಬಟ್ಟೆ ನೀರಿನಲ್ಲಿ ಎದ್ದುಬಿಟ್ಟು ಚೆನ್ನಾಗಿ ಹಿಂಡಬೇಕು. ಚೆನ್ನಾಗಿ ಹಿಂಡಿ ಇದನ್ನು ಎದೆಗೆ ಬರುವ ಹಾಗೆ ಅದನ್ನು ನಾವು ಸುತ್ತೋದು. ಮೊದಲು ಕಾಟನ್ ಬಟ್ಟೆಯನ್ನು ಎದೆಗೆ ಬರುವ ಹಾಗೆ ಸುತ್ತೋದು. ಒಂದು ರೌಂಡು ಫುಲ್ಲು ಒದ್ದೆ ಬಟ್ಟೆ ಇರಲಿ, ಅದರ ಮೇಲೆ ಇನ್ನೊಂದು ಸ್ವಲ್ಪ ಬಟ್ಟೆ ನಿಮಗೆ ಫುಲ್ಲು ತೊಯ್ದು ಸುತ್ತಿದ್ರೆ 2 ರೌಂಡ್ ಎದೆಗೆ ಬರುತ್ತೆ. ಅದರ ಮೇಲೆ ಊಲನ್ ಬರುವ ಹಾಗೆ ಸುತ್ತಬೇಕು. ಇಲ್ಲ ಸ್ವಲ್ಪ ಕಡಿಮೆ ತೊಂದರೆ ಇದೆ ಅಥವಾ ಇದು ಕಡಿಮೆ ಇರುತ್ತಂದಾಗ ನೀವು ಒಂದು ರೌಂಡ್ ಆದರೂ ಕಂಪ್ಲೀಟ್ ಒದ್ದೆ ಬಟ್ಟೆ ಬರುವ ಹಾಗಿರಬೇಕು, ಇನ್ನೊಂದು ಒಣದಿದ್ದರೂ ಪರವಾಗಿರೋದಿಲ್ಲ. ಆ ರೀತಿ ಮಾಡಿ ಸುತ್ತಿಬಿಟ್ಟು ಅದರ ಮೇಲೆ ಉಲನ್ ಪೆನಲನ್ನು ಸುತ್ತಬೇಕು. ಇದು ಎಷ್ಟು ಅವರ್ ಇರಬೇಕು ಅಂದರೆ ಸಾಮಾನ್ಯವಾಗಿ 1 ತಾಸು, 45 ನಿಮಿಷದಿಂದ 1 ತಾಸು ಈ ಪಟ್ಟಿಯನ್ನು ನಾವು ಎದೆಗೆ ಹಾಕ್ಕೊಂಡ್ರೆ ಎದೆಗೆ ಸಂಬಂಧಪಟ್ಟ ತೊಂದರೆಗಳು ನಮಗೆ ಕಡಿಮೆ ಆಗ್ತಾ ಬರುತ್ತೆ. ಇದು ಎದೆ ಪಟ್ಟಿಯನ್ನು ನಾವು ನೋಡಿದ್ದೀವಿ. ಇಲ್ಲಿ ನಿಷೇಧ ಒಂದು ಹೇಳ್ತಾ ಇದ್ದೀವಿ. ಅಕಸ್ಮಾತ್ ಅಸ್ತಮಾ ಇದೆ, ಪಟ್ಟಿ ಹಾಕಿದ್ದೇವೆ, ಅಸ್ತಮಾ ಅಟ್ಯಾಕ್ ಆಯಿತು ಅಂತ ಇಟ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ಆ ಪಟ್ಟಿಯನ್ನು ತಕ್ಷಣ ತೆಗಿಬೇಕು. ಅಸ್ತಮಾ ಹಾಕಿದ ಪೇಷಂಟ್ಗಳಿಗೆ ಮಾತ್ರ ಅಟ್ಯಾಕ್ ಆದಾಗ, ಅದರ್ವೈಸ್ ಏನು ತೊಂದರೆ ಇಲ್ಲ, ಎಲ್ಲರೂ ಹಾಕ್ಬೋದು ಎದೆಗೆ ತೊಂದರೆ ಸಂಬಂಧಪಟ್ಟ ಹಾಗೆ. ಇನ್ನು ಅಸ್ತಮಾಗಾಗಿ ಇನ್ನೊಂದು ಪಟ್ಟಿ ಇದೆ, ಮೂರನೇ ಪಟ್ಟಿ. ಒಂದು ಕತ್ತಿನ ಪಟ್ಟಿ ಆಯಿತು, ಎದೆ ಪಟ್ಟಿ ಆಯಿತು. ಮೂರನೇ ಪಟ್ಟಿ ನಾವು ಸಾಮಾನ್ಯವಾಗಿ ಅಸ್ತಮಾ ಪಟ್ಟಿ ಅಂತ ಹೇಳ್ತೀವಿ. ಇದಕ್ಕೆ ಜರ್ಮನ್ ವಿಜ್ಞಾನಿ, ಜರ್ಮನ್ ವೈದ್ಯ ಇದನ್ನು ಕಂಡುಹಿಡಿಯೋದ್ರಿಂದ ಜರ್ಮನ್ ಚೆಸ್ಟ್ ಪ್ಯಾಕ್ ಅಂತಲೂ ಕರೀತಾರೆ. ಅದಲ್ಲದೆ ನಂಬರ್ 8 ಚೆಸ್ಟ್ ಪ್ಯಾಕ್ ಅಂತೂ ಕರೀತಾರೆ. ಯಾಕೆಂದರೆ ಇದು 8 ಥರ ಆಕೃತಿ 8, ಇಂಗ್ಲೀಷಲ್ಲಿ 8 ಬರ್ತದಲ್ಲ, ಆ ರೀತಿಯಾಗಿ ನಮ್ಮ ಎದೆಗೆ ಇಲ್ಲಿಂದ ಸ್ಟಾರ್ಟ್ ಆಗಿ ಕೆಳಗಡೆ ಹೋಗಿ ಮತ್ತೆ ಇಲ್ಲಿಂದ ಬರ್ತಕ್ಕಂಥದ್ದು 8 ಥರ ನಮಗೆ ಕಾಣುತ್ತೆ. ನಂಬರ್ 8 ಚೆಸ್ಟ್ ಪ್ಯಾಕ್ ಅಂತಲೂ ಕರೀತಾರೆ. ಇದು 3 ಹೆಸರು ಇದರಲ್ಲಿ. ಒಂದು ಅಸ್ತಮಾ ಇರೋರಿಗೆ, ಯಾಕಂದರೆ ಲಂಗ್ಸು ಸಾಮಾನ್ಯವಾಗಿ ಮೇಲ್ಗಡೆ ಉಸಿರು ಇದರ ತಗೊಳ್ಳದೇ ಇರೋದ್ರಿಂದ ಆ ಪಟ್ಟಿ ಬರೀ ಚೆಸ್ಟ್ ಪ್ಯಾಕ್ ನಮಗೆ ಹೆಲ್ಪ್ ಆಗೋದಿಲ್ಲ. ಅಸ್ತಮಾದವರಿಗೆ ಅಸ್ತಮಾ ಪಟ್ಟಿ ಅಂತ ಬೇರೆ ಸಿಗುತ್ತೆ. ಅದು 4ರಿಂದ 4.5 ಮೀಟರು ಉದ್ದ ಇರುತ್ತೆ. ಇಲ್ಲ ಸ್ಪೆಷಲ್ಲಾಗಿ ಅಸ್ತಮಾಗೆ ಡಿಸೈನ್ ಮಾಡಿದಂಥ ಒಂದು ಪಟ್ಟಿ ಇದೆ. ಆ ಪಟ್ಟಿಯನ್ನು ನಾವು ಎದೆಗೆ ನಾವು ಹಾಕೋಬೇಕಾಗತ್ತೆ. ಈ ಪಟ್ಟಿ ಅಸ್ತಮಾ ರೋಗಿಗಳಿಗೆ ಬಹಳ ಹೆಲ್ಪ್ ಆಗ್ತಕ್ಕಂಥದ್ದು.
ಅದಲ್ಲದೆ ಅಸ್ತಮಾ ಅಟ್ಯಾಕ್ ಆದ ತಕ್ಷಣ ಅದನ್ನು ನಾವು ತೆಗಿಬೇಕಾಗತ್ತೆ. ಇದ್ರ ಬಗ್ಗೆ ತಮಗೆ ಹೇಳಬೇಕು ಅಂದರೆ, ನಮ್ಮ ಸ್ನೇಹಿತರೊಬ್ಬರು ಕೃಷ್ಣ ಶೆಟ್ಟಿ ಅಂತಿದ್ದಾರೆ, KR Krishna Shetty ಅಂತ. ಅವ್ರಿಗೆ ಅಸ್ತಮಾ ಎಂಥ ಪ್ರಾಬ್ಲಮ್ಮು ಅಂತಂದರೆ, ಅವರ ಶ್ರೀಮತಿಯವರು ಮನೆಯಲ್ಲಿ ಏನಾದರೂ ಸ್ನಾನ ಮಾಡ್ತಾಯಿದ್ದಾರೆ ಅಂದರೆ, ಇವರು ಬೆಡ್ರೂಮಲ್ಲಿದ್ದರೆ ಅವರು ಸೀಗೆಕಾಯಿ ಪುಡಿ ಹಾಕ್ಕೊಂಡ್ರೆ ಸ್ನಾನ ಮಾಡ್ತಾಯಿದ್ರೆ ಇವರು ಬೆಡ್ರೂಮ್ನಲ್ಲೇ ಸೀನ್ತಾಯಿದ್ರು. ಅತ್ತ ಸಿವಿಯರ್ ಅಸ್ತಮಾದಿಂದ ಬಳಲ್ತಾಯಿದ್ರು. ಈಗ ಡಾಕ್ಟರ್ ಆಗಿದ್ದಾರೆ, ನೇಚುರೋಪತಿಗೆ ಬಂದು ಅವರು ನಮ್ಮಲ್ಲಿ ಪ್ರಕೃತಿ ಚಿಕಿತ್ಸೆ ಕಲಿತು ಡಾಕ್ಟರ್ ಕೃಷ್ಣ ಶೆಟ್ಟಿ ಅಂತ ಇರ್ತೀವಿ ನಾವು ಅವರಿಗೆ. ಅವರು ಮನೆಯಲ್ಲಿ ಈ ಕತೆ ಆದರೆ, ಕಚೇರಿಯಲ್ಲಿ ಅವರು ಸೆಕ್ರೆಟರಿಯೇಟ್ ವಿಧಾನಸೌಧದಲ್ಲೇ ಕೆಲಸ ಮಾಡ್ತಾಯಿದ್ರು. ಅದು ಇಂಪಾರ್ಟೆಂಟ್ ಕ್ಯಾಬಿನೆಟ್ ಸೆಕ್ಷನ್ ಅಂತ ಅಲ್ಲಿ ವರ್ಕ್ ಮಾಡಿದಂಥವರು. ಅವರು ಆಫೀಸ್ನಲ್ಲಿ ಕೆಲಸ ಮಾಡೋ ಸಂದರ್ಭದಲ್ಲಿ ಪ್ಯೂನ್ ಏನಾದರೂ ಫೈಲ್ ತಂದು ಮುಂದೆ ಇಟ್ಟು ಬಿಟ್ಟರೆ ಆ ಫೈಲು, ಆ ಧೂಳು ಅವ್ರ ಮೂಗಿಗೆ ಹೋಗಿ ಅಲ್ಲೇ ಸೀನ್ಲಿಕ್ಕೆ ಸ್ಟಾರ್ಟ್ ಆಗ್ತು. ವೈದ್ಯರೆಲ್ಲ ಹೇಳ್ತಾ ಇದ್ರಂತೆ, ನೀವು ಪೇರ್ಲನ್ನು ಬಿಡಿ, ಸೀಬೆ ಹಣ್ಣು ತಿನ್ನಬೇಡಿ, ಆ ಹಣ್ಣು ತಿನ್ನಬೇಡಿ, ಈ ಹಣ್ಣು ತಿನ್ನಬೇಡಿ, ಎಣ್ಣೆ ಬಿಡಿ. ಪಾಪ ಎಲ್ಲ ಬಿಟ್ಟು ನಾನು ಏನು ತಿನ್ನಬೇಕು ಅಂತ ಇದ್ದಾರೆ ಅವರು. ಪ್ರಕೃತಿ ಚಿಕಿತ್ಸೆಗೆ ಬಂದು ಈ ಅಸ್ತಮಾ ಪಟ್ಟಿಯನ್ನು ಉಪಯೋಗಿಸ್ಕೊಂಡು ಜೀವನದಲ್ಲಿ ಬದಲಾವಣೆ ಮಾಡಿಕೊಂಡು ಇವತ್ತು ಅಸ್ತಮಾ ಹೋಗಲಾಡಿಸಿಕೊಳ್ಳುವುದರ ಜೊತೆಗೆ ಹಲವಾರು ಜನರಿಗೆ ಸಹಾಯ ಮಾಡ್ತಾ ಇದ್ದಾರೆ. ಈ ಪ್ರಕೃತಿ ಚಿಕಿತ್ಸೆ ಇವತ್ತು ಪ್ರಚಾರ ಮಾಡ್ತಾ ಇದ್ದಾರೆ ಅವರು. ಈ ಅಸ್ತಮಾ ಪಟ್ಟಿ ಈ ರೀತಿಯಾಗಿ ನಮಗೆ ಬಹಳಷ್ಟು ಸಹಾಯ ಆಗುತ್ತೆ. ಇವತ್ತು ಅವರು ಏನು ತಮ್ಮ ಅಸ್ತಮಾದಿಂದ ಕಂಪ್ಲೀಟಾಗಿ ಮುಕ್ತಿಯನ್ನು ಪಡ್ಕೊಂಡಿದ್ದಾರೆ. ಹಾಗಾಗಿ ಅಸ್ತಮಾ ತೊಂದರೆ ಇರೋರು ಎಣ್ಣೆ ಪದಾರ್ಥಗಳನ್ನು ಬಿಡಬೇಕಾಗಿದ್ದು ತಮಗೆ ಗೊತ್ತಿದೆ. ಹಾಲಿನ ಪದಾರ್ಥಗಳನ್ನು ಕಡಿಮೆ ಮಾಡ್ಕೋಬೇಕು. ಅದರ ಜೊತೆಗೆ ಅವರು ಸಿಹಿ ಪದಾರ್ಥಗಳನ್ನು ಕಡಿಮೆ ಮಾಡಿಕೊಂಡು ಹೆಚ್ಚು ಹಣ್ಣು ತರಕಾರಿಗಳನ್ನು, ಆಹಾರ ಚಿಕಿತ್ಸೆ ಬಂದಾಗ ಅದರ ಬಗ್ಗೆ ಚಿಂತನೆ ಮಾಡ್ತಾ ಇರ್ತೀವಿ. ಈ ರೀತಿ ಪಟ್ಟಿಯನ್ನು ಹಾಕಬೇಕು. ಇದನ್ನು ಖಾಲಿ ಹೊಟ್ಟೆಯಲ್ಲಿ ಹಾಕಬೇಕು. ಅಲ್ಲಿಯೂ ಸಹಿತ ಕಾಟನ್ ಬಟ್ಟೆಯನ್ನು ಒದ್ದೆ ಮಾಡಬೇಕು. ಒದ್ದೆ ಮಾಡಿಬಿಟ್ಟು ನಾವು ಲೇಡೀಸ್ ಸಾಮಾನ್ಯವಾಗಿ ಸೀರೆ ಸೆರಗನ್ನು ಸುತ್ತಾರಲ್ಲ, ಆ ರೀತಿಯಾಗಿ ಈ ಕಡೆ ಒಂದು ಪಟ್ಟಿಯೇ ಬರುವ ಹಾಗೆ ಕಾಟನ್ ಬಟ್ಟೆಯನ್ನು ಹಾಕೋಬೇಕು. ಅದೇ ರೀತಿ ಈ ಕಡೆಯಿಂದ ಒಂದು ಬರುವ ಹಾಗೆ ಕಾಟನ್ ಬಟ್ಟೆಯನ್ನು ಹಾಕೋಬೇಕು. ಹಾಕ್ಕೊಂಡು ಅದರ ಮೇಲೆ ಅದನ್ನು ಒದ್ದೆ ಮಾಡಿರಬೇಕು. ಅದರ ಮೇಲೆ ಊಲನ್ ಬಟ್ಟೆಯನ್ನು ಆ ರೀತಿಯಾಗಿ ಅದು ಸಹಿತ ಎಂಟು ಕಾಣುವ ರೀತಿಯಲ್ಲಿ ಹಾಕ್ಕೊಂಡು ಒಂದು ತಾಸು ಅದನ್ನು ನಾವು ಇಟ್ಕೋಬೇಕಾಗತ್ತೆ. ಅಕಸ್ಮಾತ್ ಒಂದು ವೇಳೆ ರಾತ್ರಿ ಮಲಗುವಾಗ ಹಾಕಿದ್ರಿ ಅಂತ ಇಟ್ಕೊಳ್ಳಿ, 10 ಗಂಟೆಗೆ 7 ಗಂಟೆಗೆ ಊಟ ಮಾಡಿಬಿಟ್ಟು ರಾತ್ರಿ ಮಲಗುವಾಗ 10 ಗಂಟೆ ಸುಮಾರು ನೀವು ಆ ಪಟ್ಟಿಯನ್ನು ಹಾಕ್ಕೊಂಡ್ರೆ ಆವಾಗ ನೀವು ಬೆಳಿಗ್ಗೆ ಆ ಪಟ್ಟಿಯನ್ನು ಬಿಚ್ಚಬಹುದು ಅಥವಾ ಎಚ್ಚರಾದಾಗ ಬಿಚ್ಚಬಹುದು. ಒಂದು ತಾಸುವರೆಗೆ ಪಟ್ಟಿ ನಮ್ಮಲ್ಲಿ ಇದ್ದರೆ ಸಾಕಾಗತ್ತೆ. ಇದು ಏನು ಜರ್ಮನ್ ಚೆಸ್ಟ್ ಪ್ಯಾಕ್ ಅಂತ ಕರಿತಾ ಇದ್ದೀವಿ, ನಂಬರ್ 8 ಚೆಸ್ಟ್ ಪ್ಯಾಕ್ ಅಥವಾ ಅಸ್ತಮಾ ಪಟ್ಟಿ ಅನ್ನೋದು ನಾವು ಕರಿತಾ ಇದ್ದೇವೆ. ಇನ್ನು ಹೊಟ್ಟೆ ಪಟ್ಟಿ. ಹೊಟ್ಟೆ ಪಟ್ಟಿ ಸಾಮಾನ್ಯವಾಗಿ ನಮ್ಮ ಹೊಟ್ಟೆ ಎಲ್ಲ ತೊಂದರೆಗಳಿಗೆ ಬಹಳ ಸಹಾಯಕ ಆಗುತ್ತೆ.
ಇಲ್ಲಿ ಒಂದು ಘಟನೆಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಗಾಂಧಿ ಭವನ್ ಬೆಂಗಳೂರಿನಲ್ಲಿ ಇದೆ, ತಮಗೆಲ್ಲ ಗೊತ್ತು. ಅಶೋಕ್ ಹೋಟೆಲ್ ಹತ್ತಿರ, ಶಿವಾನಂದ್ ಸರ್ಕಲ್ ಮತ್ತು ಅಶೋಕ್ ಹೋಟೆಲ್ ಮಧ್ಯದಲ್ಲಿ ಇದೆ. ಅಲ್ಲಿ ಒಂದು ತರಗತಿಯನ್ನು ಬಹಳ ವರ್ಷಗಳ ಕೆಳಗಡೆ ಪ್ರಕೃತಿ ಚಿಕಿತ್ಸಾ ತರಗತಿ ನಡೆಸಿದ್ವಿ. ಆ ಸಂದರ್ಭದಲ್ಲಿ ಈ ನೀರಿನ ಚಿಕಿತ್ಸೆಯ ಬಗ್ಗೆ ಪಾಠವನ್ನು ಮಾಡೋ ಒಂದು ನನಗೆ ಅವಕಾಶ ಸಿಕ್ಕಿತ್ತು. ಆ ಸಂದರ್ಭದಲ್ಲಿ ಪಾಠ ಮಾಡಿದೆ. ಪಾಠ ಮಾಡಿದ ತಕ್ಷಣ ಒಬ್ಬರು ತಾಯಿ ಬಂದುಬಿಟ್ಟು, ಗುಜರಾತಿ ಅಮ್ಮ ಅಲ್ಲಿ ಕ್ಲಾಸಿಗೆ ಅಟೆಂಡ್ ಮಾಡ್ತಾಯಿದ್ರು. ಅವರು, ಸರ್ ನಮ್ಮ ಮಗುವಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಇದೆ, ಏನು ಮಾಡಬೇಕು ಅಂತ ಕೇಳಿದರು. ಅಮ್ಮ, ನಾನು ಸೈನ್ಸ್ ಸ್ಟೂಡೆಂಟ್ ಅಲ್ಲ, ನಾನು ಕಾಮರ್ಸ್ ಸ್ಟೂಡೆಂಟು. ನಿಮಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಅಂದರೆ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ತಾವು ಏನು ಸಮಸ್ಯೆ ಇದ್ದರೆ ಹೇಳಿದರೆ ಅದಕ್ಕೆ ನಾನು ಪರಿಹಾರ ಹೇಳಬಲ್ಲೆ ಅಂದೆ. ಆವಾಗ ಇಲ್ಲ ಸರ್, ಕ್ಲಾಸ್ ಮುಗಿಲಿ, ತದನಂತರದಲ್ಲಿ ನಿಮ್ಗೆ ಹೇಳ್ತೇನೆ ಅಂದರು. ಸರಿ ಅಂತ ಹೇಳಿಬಿಟ್ಟು ಆ ಯಮ್ಮನಿಗೆ ಹೇಳಿದೆ. ಹೇಳಿದ ತಕ್ಷಣ ಆ ಯಮ್ಮ ಕ್ಲಾಸ್ ಮುಗಿದ ಮೇಲೆ ಬಂದರು. ಬಂದುಬಿಟ್ಟು ಕೇಳಿದರು, ಸರ್ ನಮ್ಮ ಮಗುವಿಗೆ 10 ವರ್ಷ ಈಗ ಬ್ಲೀಡಿಂಗ್ ಸ್ಟಾರ್ಟ್ ಆಗಿದೆ, ಕಂಟಿನ್ಯೂಯಸ್ ಬ್ಲೀಡಿಂಗ್ ಆಗ್ತಾಯಿದೆ, 6 ತಿಂಗಳಿಂದ ಬ್ಲೀಡಿಂಗ್ ಸ್ಟಾಪ್ ಆಗಿಲ್ಲ. ವೈದ್ಯರ ಹತ್ತಿರ ಕೇಳಿದರೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಅಂತ ಕೆಲವು ಮಾತ್ರೆಗಳು ಕೊಟ್ಟಿದ್ದಾರೆ, ಆದರೂ ಡೈಲಿ ಒಂದಿಷ್ಟು ತೊಂದರೆ ಆಗ್ತಾಯಿದೆ, ಮಗುವಿಗೆ ಹಿಂಸೆ ಆಗಿದೆ, ಸ್ಕೂಲಿಗೆ ಹೋಗ್ತಾಯಿದೆ, ಇನ್ನೂ 10 ವರ್ಷದ ಅಲ್ಲೇ ಈ ಥರ ಆಗ್ತಾಯಿದೆ, ಏನು ಮಾಡಬೇಕು ಅಂತ ಕೇಳಿದರು. ಕೇಳಿದ ತಕ್ಷಣ ಆ ತಾಯಿಗೆ ಹೇಳಿದೆ, ನೋಡಮ್ಮ ನೀನು ಚಿಂತೆ ಮಾಡಬೇಡ, ಅಲ್ಲಿ ಕ್ಲಾಸಲ್ಲಿ ಈ ಪಟ್ಟಿ ಬಗ್ಗೆ ಹೇಳಿ ಹೊಟ್ಟೆ ಪಟ್ಟಿಯನ್ನು ಸೇಮ್ ದೊಡ್ಡ ಪಟ್ಟಿಯನ್ನು ಎದೆಗೇನು ಹಾಕ್ತಾಯಿದ್ದೀವಿ, ಎದೆಗೆ ಹಾಕತಕ್ಕಂಥ ಪಟ್ಟಿ ಒಂದು ನಿಮ್ಮ ಮನೆಯಲ್ಲೇ ಮಾಡ್ಬೋದು ಅಂತ ಹೇಳಿದ್ದೆ. ಒಂದು ಕಂಬಳಿ ಇದ್ದರೆ ಅಥವಾ ಹಳೆ ರಗ್ಗನ್ನು ತಗೊಂಡು ಕಾಟನ್ ಬಟ್ಟೆ ತೊಗೊಂಡು ಮಾಡಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಆ ಯಮ್ಮ ಪಟ್ಟಿಯನ್ನು ಉಪಯೋಗಿಸ್ತಾ ಇತ್ತು. ನಾವು 3 ದಿವಸ ಕ್ಲಾಸ್ ಮಾಡಿದ ಮೇಲೆ ನಾನು ಮತ್ತೆ ಭೇಟಿ ಆಗೋದಿಲ್ಲ ಅವರಿಗೆ. ತದನಂತರದಲ್ಲಿ ಅವರಿಗೆ ತಿಂಗಳಾದ ಮೇಲೆ ನಾವು ಎಲ್ಲರೂ ಸೇರಿಸಿ ಒಂದು ಕ್ಯಾಂಪ್, ಔಟ್ಡೋರ್ ಕ್ಯಾಂಪ್ ಮಾಡ್ತೀವಿ. ಆವಾಗ ಮತ್ತೆ ಎಲ್ಲರೂ ಒಟ್ಟಿಗೆ ಸೇರ್ತೀವಿ. ಅಲ್ಲಿ ಕುಂಬಳಗೋಡು ಇದೆ, ಔಟ್ಡೋರ್ ಕ್ಯಾಂಪ್ ಮಾಡ್ತಾಯಿದ್ವಿ. ಔಟ್ಡೋರ್ ಕ್ಯಾಂಪ್ ಮಾಡುವಾಗ ಅಲ್ಲಿ ನಾನು ಮುಂದೆ ಹೋಗ್ತಾ ಇದ್ದೆ, ಒಬ್ಬರು ಹಿಂದಿಂದ ಬರ್ತಾಯಿದ್ರು ಲೇಡೀಸು, ಯಾರೋ ಬರ್ತಾಯಿದ್ರು ಅಂತ ನಾವು ಸುಮ್ಮನೆ ಹೋಗ್ತಾ ಇದ್ವಿ. ಆವಾಗ ಅವರು ನನ್ನ ಹೆಸರು ಗೊತ್ತಾಗಿಲ್ಲ, ಮುಳುಕೂರು ಅಂದರೆ ಈ ಉತ್ತರ ಕರ್ನಾಟಕದ ಸರ್ನೇಮು ಆ ಯಮ್ಮನಿಗೆ ನೆನಪಿಲ್ಲ. ಸರ್ ಸರ್ ಅಂತ ಇದ್ದರು, ಯಾರಿಗೋ ಕರಿತಾ ಇರ್ಬೋದು ಅಂತ ನಾವು ಸುಮ್ಮನೆ ಹೋದೆವು ಮುಂದೆ. ನನ್ನ ಸ್ನೇಹಿತರು ನಾವು ಹಾಗೆ ಮಾತಾಡ್ಕೊಂಡು ಹೊಂಟಿದ್ವಿ. ಆಮೇಲೆ ಆ ಯಮ್ಮ ಜೋರಾಗಿ, ನೀರಿನ ಡಾಕ್ಟ್ರೇ, ನೀರಿನ ಡಾಕ್ಟ್ರೇ ನಿಲ್ರಿ ಅಂತಂದರು. ನೀರಿನ ಡಾಕ್ಟ್ರೇ ಅಂದ ತಕ್ಷಣ ನಾನು ತಿರುಗಿ ಹೊಳ್ಳಿ ನೋಡಿದೆ, ಓ ಯಾರು ಕರಿತಾ ಇರ್ಬೋದು ಅಂತ. ಸರಿ, ಆ ಯಮ್ಮ ಅನ್ನೋದು ಗೊತ್ತಾಯಿತು, ಗುಜರಾತಿ ಹೆಣ್ಮಗಳು. ಆ ಮಗಳಿಗೆ, ಆಕೆ ಮಗಳು ಏನೋ ತೊಂದರೆ ಕೇಳಿದಳು ಪ್ರಶ್ನೆ, ಅದೇನೋ ಹೆಚ್ಚು ಕಡಿಮೆ ಆಗ್ಬೋದಂತ, ಏನಮ್ಮ ಏನಾಯಿತು ಅಂತ ಕೇಳಿದೆ. ಕೇಳಿದಾಗ ಆ ಯಮ್ಮ ಹೇಳಿದ್ದು ಏನಂದರೆ, ಸರ್ ಈಗಾಗಲೇ ನನ್ನ ಮಗು ಪಟ್ಟಿ ಹಾಕೊಳ್ಳೋಕೆ ತಯಾರಿಲ್ಲ ಅಂತ ಶುರು ಮಾಡಿದಳು. ಅಮ್ಮ, ಯಾಕೆ ಪಟ್ಟಿ ಹಾಕೊಳ್ಳೋಕೆ ತಯಾರಿಲ್ಲ ಅಂತ ಕೇಳಿದೆ. ಸರ್, ಏನು ಮಾಡೋದು ಗೊತ್ತಿಲ್ಲ ನನಗೆ, ಎಷ್ಟು ದಿವಸ ಹಾಕಿದ್ರಿ ಅಂತ ಕೇಳಿದೆ. 5 ದಿವಸ ಹಾಕಿದ್ದೆ ಅಂತ ಅಂದರು. ಮತ್ತೀಗ ಪೀರಿಯಡ್ಸ್ ಹೇಗಿದೆ ಅಂತ ಕೇಳಿದರೆ, ಕೇಳಿದ ತಕ್ಷಣ ಸರ್ ನಿಂತು ಬಿಟ್ಟಿದೆ. ನೋಡಿ, ಬರೀ 5 ದಿವಸ ಹಾಕೋದ್ರಿಂದ ಬ್ಲೀಡಿಂಗ್ ಆಗೋದು ನಿಂತಿದೆ. ಸುಮಾರು 6 ತಿಂಗಳಿಂದ ಮೆಡಿಸಿನ್ ತಗೊಳ್ತಾ ಇದ್ದರೂ ಸಹಿತ ಅವರಿಗೆ ಡೈಲಿ ಕಂಟಿನ್ಯೂಸ್ ಬ್ಲೀಡಿಂಗ್ ಆಗ್ತಾಯಿತ್ತು. ಅದು ಬರೀ 5 ದಿವಸದಲ್ಲೇ ನಿಂತಿದೆ ಪಟ್ಟಿಯಿಂದ. ಎಷ್ಟು ಲಾಭ ಇದೆ. ಆದರೆ ಆ ಯಮ್ಮನಿಗೆ ಅದರ ಬಗ್ಗೆ ಕಲ್ಪನೆ ಇಲ್ಲ, ಅದನ್ನು ಹೇಳ್ತಾ ಇಲ್ಲ, ಇದು ಹಾಕೋತಾ ಇಲ್ಲ, ಯಾಕಂತಂದರೆ ಅದು ಚುಚ್ಚುತ್ತಾ ಇದೆ ಅಂತ ಹೇಳ್ತಾ ಇದೆ ಮಗು ಅಂತ ಕಂಪ್ಲೇಂಟ್ ಅಂದಳು. ಅಮ್ಮ ನೋಡಿ, ನಾನು ನಿನಗೆ ಹರಕ ರಗ್ಗು ಇದ್ದರೆ ಮಾಡಂತಂದಿದ್ದೆ, ನಿಮ್ಮ ಮನೆಯಲ್ಲಿ ಹಳೆ ರಗ್ಗು, ನೀವು ಅದರಿಂದ ಮಾಡಿರ್ಬೋದು ಅಂತ ಅಂದೆ. ಹೌದು ಸರ್, ಹಾಗೆ ಮಾಡಿದೆ ನೀವು ಹೇಳ್ದಂಗೆ ಅಂತಂದರು. ಸರಿ ಬೇಡಮ್ಮ, ಒಂದು ಚೆನ್ನಾಗಿರೋದು ಒಂದು ಉಲನ್ ಬಟ್ಟೆ, ಉಲನ್ ಪ್ಲ್ಯಾನಲ್ಲು, ಒಳ್ಳೆಯ ಒಂದು ಕ್ವಾಲಿಟಿ ಇರತಕ್ಕಂಥದ್ದು MGM ಆರೋಗ್ಯಧಾಮದಲ್ಲಿ ಸಿಗುತ್ತೆ, ಆ ಪಟ್ಟಿಯನ್ನು ತೊಗೊಂಡು ಕೊಡು, ಆ ಮಗುವಿಗೆ ಹಾಕೋತಾರೆ, ಅವಾಗೇನಾಗುತ್ತೆ ಅದು ತೊಂದರೆ ಆಗೋದಿಲ್ಲ ಅಂದೆ. ಅಂದಾಗ ಆಮೇಲೆ ಆ ಮಗು ಪಟ್ಟಿಯನ್ನು ಹಾಕ್ಕೊಂಡು ತನ್ನ ತೊಂದರೆಯನ್ನು ನಿವಾರಣೆ ಮಾಡ್ಕೊತ್ತು. ಇದು ಒಂದು ಪಟ್ಟಿಯ ಪ್ರಯೋಗ. ಕೇವಲ 5 ದಿವಸದಲ್ಲಿ ಒಂದು ಏನು ಬ್ಲೀಡಿಂಗ್ ಆಗ್ತಕ್ಕಂಥ ಸಮಸ್ಯೆ, ಅರ್ಲಿ ಮ್ಯಾಚುರಿಟಿ ಆಗ್ತಕ್ಕಂಥದ್ದು ಆಗಿದ್ದ ಮಗು ಈ ಬ್ಲೀಡಿಂಗ್ ಸಮಸ್ಯೆಯನ್ನು ಇದರಿಂದ ಮುಕ್ತಾಯ ಮಾಡಿಕೊಂತು. ಅದರ ಜೊತೆಗೆ ಕಳೆಕಾಯಿ ಬೀಜನೂ ತಿನ್ನೋಕ್ಕೂ ಹೇಳಿದ್ದೆ ಆಕೆಗೆ, ಆಹಾರದಲ್ಲಿ ಬದಲಾವಣೆ ಮಾಡಲಿಕ್ಕೂ ಹೇಳಿದ್ದೆ. ತದನಂತರದಲ್ಲಿ ತಮಗೆ ಈ ಪಟ್ಟಿಯ ಬಗ್ಗೆ ತಮಗೆ ಇನ್ನೂ ಒಂದು ಅದ್ಭುತ ಘಟನೆಯನ್ನು ಜ್ಞಾಪಿಸ್ತಾ ಇದ್ದೇನೆ ಹೊಟ್ಟೆ ಪಟ್ಟಿ ಬಗ್ಗೆ. ಜಯನಗರದಲ್ಲಿ ನಾವು ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ, ಸೆಕ್ರೆಟರಿಯೇಟಲ್ಲೇ ಕೆಲಸ ಮಾಡ್ತಾಯಿದ್ರು. ಬೆಳಗ್ಗೆ 6ರಿಂದ ನಾವು 9 ಗಂಟೆ ತನಕ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ. ತದನಂತರ 9 ಗಂಟೆಯಿಂದ ಕಚೇರಿಗೆ ಹೋಗಿ ಮತ್ತೆ ಸಂಜೆ 6 ಗಂಟೆಯಿಂದ 8 ಗಂಟೆ ತನಕ ಹೀಗೆ ಆರೋಗ್ಯ ಸಲಹೆಯನ್ನು ನೀಡ್ತಾಯಿದ್ವಿ. ಅದು ಉಚಿತವಾಗಿ ನೀಡ್ತಾ ಇದ್ದೇವೆ. ಸರ್ಕಾರದಿಂದ ಅನುಮತಿ ಪಡ್ಕೊಂಡು ಈ ಕೆಲಸವನ್ನು ನಾನು ಮಾಡ್ತಾಯಿದ್ದೆ. ಆ ಸಂದರ್ಭದಲ್ಲಿ ಜಯನಗರದಲ್ಲಿ ಒಬ್ಬ ಮಹಿಳೆ ಬಂದಿದ್ದರು ನಮ್ಮ ಒಂದು ಕ್ಲಿನಿಕ್ಕಿಗೆ, ಪ್ರಕೃತಿ ಚಿಕಿತ್ಸಾ ಕ್ಲಿನಿಕ್ಕಿಗೆ ಬಂದಿದ್ದರು. ಬಂದಾಗ ಬಹಳಷ್ಟು ಟಾಲ್ ಇದ್ದಳು ಆಯಮ್ಮ, ಹೈಟ್ ಇದ್ದಳು, ಅದರ ಜೊತೆಗೆ ಹೊಟ್ಟೆ ಸುತ್ತಳತೆಯೂ ಜಾಸ್ತಿ ಇತ್ತು, ತೂಕನೂ ಜಾಸ್ತಿ ಇತ್ತು. ಆಯಮ್ಮನ ತೂಕನೇ ಕಡಿಮೆ ಆಗ್ತಿರಲಿಲ್ಲ. VLCC centre, ಬೇರೆ ಬೇರೆ ಸೆಂಟರ್ಗಳೆಲ್ಲ ಹೋಗಿ ತೂಕವನ್ನು ಕಡಿಮೆ ಮಾಡಿಕೊಂಡು ಬರ್ತಾಯಿದ್ರು. ಆದರೆ ಒಂದು 5 kg ಕಡಿಮೆ ಆಗೋದು, 4-5 kg ಮತ್ತೆ ಬಿಟ್ಟ ತಕ್ಷಣ ಅವರು ಆ ಟ್ರೀಟ್ಮೆಂಟ್ ಬಿಟ್ಟ ತಕ್ಷಣ ಮತ್ತೆ ಪುಟಾನಾಗೋರು, ಅದಕ್ಕಿಂತ ಡಬಲ್ ಆಗೋರು ತೂಕ. ಹಾಗಾಗಿ ಅವರು ಯಜಮಾನರು ಹೇಳಿದ್ರಂತೆ, ನಿಮಗೇನು ಮಾಡಿದರೂ ಕಡಿಮೆ ಆಗೋದಿಲ್ಲ ಬಿಡಮ್ಮ ಅಂಥೇಳಿ. ಸುಮಾರು 8-10 ವರ್ಷದಿಂದ ಅವರು ತೂಕನೂ ಕಡಿಮೆ ಆಗಿರಲಿಲ್ಲ, ಹೊಟ್ಟೆ ಸುತ್ತಳತೆಯೂ ಕಡಿಮೆ ಆಗಿರಲಿಲ್ಲ, ಹೈಟಲ್ಲಿದ್ದರು.
ಅವರು ನಮ್ಮ ಒಂದು ಚಿಕಿತ್ಸೆ ಬಗ್ಗೆ ತಿಳ್ಕೊಂಡು ಫೋನ್ ಮಾಡಿ ಬಂದು ಸಲಹೆಯನ್ನು ಪಡ್ಕೊಂಡರು. ಪಡ್ಕೊಂಡಾಗ ಆ ಯಮ್ಮನಿಗೆ ಇದೇ ಪಟ್ಟಿಯನ್ನು ಶುರು ಮಾಡಿದೆ. ಹೊಟ್ಟೆ ಪಟ್ಟಿಯನ್ನು ಹಾಕಲಿಕ್ಕೆ ಶುರು ಮಾಡಿದೆ. ಹೊಟ್ಟೆ ಪಟ್ಟಿ ಹಾಕಲಿಕ್ಕೆ ಶುರು ಮಾಡಿದ ಮೇಲೆ ಒಂದು ಅದ್ಭುತ ಬದಲಾವಣೆಯನ್ನು ನೋಡ್ತಾ ಬಂದೀವಿ. ಅಲ್ಲಿ ಆ ಯಮ್ಮ ಹೈಟ್ ಇರೋದ್ರಿಂದ ತೂಕ ಬಹಳ ಕಡಿಮೆ ಆಗಲಿಲ್ಲ. ಒಂದು ಸುಮಾರು 3 ತಿಂಗಳು 4 ತಿಂಗಳು ಟ್ರೀಟ್ಮೆಂಟ್ ತೊಗೊಂಡ್ರು. ಆ ಟ್ರೀಟ್ಮೆಂಟ್ ತೊಗೊಂಡಾಗ ಒಂದು 7-8 kgಯನ್ನು ಕಡಿಮೆ ಆಯಿತು. ಪ್ರಾರಂಭದಲ್ಲಿ ಮೊದಲೇ ತಿಂಗಳಲ್ಲಿ ಒಂದು 3ರಿಂದ 4 kgಯಷ್ಟು ಕಡಿಮೆ ಆಗಿದ್ದು, ತಿಂಗಳ 1ರಿಂದ 1.5 kgಯಷ್ಟು ಕಡಿಮೆ ಹಾಕ್ಕೊಂಡು ಬಂತು. ಆದರೆ ಅದ್ಭುತ ಬದಲಾವಣೆ ನಾವು ನೋಡಿದ್ದು ಅಂದರೆ, ಪ್ರಾರಂಭದ ಒಂದು ತಿಂಗಳ ಪಟ್ಟಿ ಹಾಕೋದ್ರಿಂದ ವೇಸ್ಟ್ ಲೈನ್ ಏನು ಹೊಟ್ಟೆ ಸುತ್ತಳತೆ, ಆ ಹೊಟ್ಟೆ ಸುತ್ತಳತೆ ನಾವು ಗಮನಿಸಿದ್ದೀವಿ. ಅದನ್ನು ಎಲ್ಲ ರೆಕಾರ್ಡ್ ಮಾಡಿ ಇಟ್ಟಿದ್ದೇನೆ. ಒಂದು ತಿಂಗಳಲ್ಲಿ ಸುಮಾರು 1 ಇಂಚಿನಷ್ಟು ಹೊಟ್ಟೆ ಸುತ್ತಳತೆ ಕಡಿಮೆ ಆಯಿತು. ಆಮೇಲೆ ಸರ್, ನಾನು ಒಂದು ಸುಮಾರು 10-15 ದಿವಸ ಆಕೆ ಉಪವಾಸನೂ ಮಾಡಿದರು. ಫಾಸ್ಟಿಂಗ್ ಥೆರಪಿನೂ ಆಕೆಗೆ ಅಡ್ವೈಸ್ ಮಾಡಿದ್ದೆ. ಯಾಕಂದರೆ ತೂಕ ಬೇಗ ನಾನು ಕಡಿಮೆ ಮಾಡ್ಕೋಬೇಕಂದರು. ತಮಗೆ ಹಿಂದಿನ ಸಂಚಿಕೆಯಲ್ಲಿ ಉಪವಾಸದ ಒಂದು ವಿಧಾನವನ್ನು ಹೇಳಿದ್ದೆ. ಅದೇ ರೀತಿಯಾಗಿ ನಾನು ಆ ಉಪವಾಸ ಅಳವಡಿಸಿದೆ. ಅಳವಡಿಸಿದ ತಕ್ಷಣ ಆಕೆಗೆ ಮೊದಲನೇ ತಿಂಗಳಲ್ಲಿ ಸುಮಾರು 5-6 ಕಿಲೋ ಕಡಿಮೆ ಆಗಿತ್ತು. ಜೊತೆಗೆ 1 ಇಂಚಿನಷ್ಟು ಏನು ಬೆಲ್ಲಿ ವೇಸ್ಟ್ ಲೈನು ಕಡಿಮೆ ಆಯಿತು. ತದನಂತರದಲ್ಲಿ ಆ ಯಮ್ಮನಿಗೆ ಎರಡನೇ ತಿಂಗಳು ಹಾಗೆ ಕಂಟಿನ್ಯೂ ಮಾಡಿ ಅಂದೆ. ಮೂರನೇ ತಿಂಗಳು ಅಲ್ಲಿ 2-3 ತಿಂಗಳು ಆಕೆಗೆ ಬರೀ ಅಮೃತ ಆಹಾರದಲ್ಲಿ, ಆಹಾರ ಬಂದಾಗ ಅಮೃತ ಆಹಾರ ಬಗ್ಗೆ ತಮಗೆ ಹೇಳ್ತೀನಿ, ಒಂದು 2-3 ತಿಂಗಳು ಅಮೃತ ಆಹಾರದಲ್ಲಿ ರಮ್ಮ ಅಂತ ಆಹಾರದಲ್ಲಿ ಪೂರ್ತಿ ಬದಲಾವಣೆ ಮಾಡಿದ್ದೆ. ಬೇಯಿಸಿದ ಯಾವುದೋ ಆಹಾರ ಬಿಟ್ಟು ಅಮೃತ ಆಹಾರದಲ್ಲಿ ಶುರು ಮಾಡಿದರು. ಹಾಗೆ 3 ತಿಂಗಳಲ್ಲಿ ಹೆಚ್ಚು ಕಡಿಮೆ ಆಕೆ ಒಂದು ವೇಸ್ಟ್ ಲೈನು 3 ಇಂಚಿಂದ 3.5 ಇಂಚು ಕಡಿಮೆ ಆಯಿತು. ತೂಕದಲ್ಲಿ ಬಹಳಷ್ಟು ಕಡಿಮೆ ಆಗಲಿಲ್ಲ, ಡ್ರಾಸ್ಟಿಕ್ ಚೇಂಜ್ ಆಗಲಿಲ್ಲ. ಆದರೆ 3ರಿಂದ 3.5 ಇಂಚು ವೇಸ್ಟ್ ಲೈನ್ ಕಡಿಮೆ ಆಯಿತು. ಸಾಮಾನ್ಯವಾಗಿ ನಾವು ಪ್ರಕೃತಿ ಚಿಕಿತ್ಸೆಯಲ್ಲಿ ಹೇಳ್ತಾ ಇದ್ದೇವೆ, ನಿಮ್ಮ ವೇಸ್ಟ್ ಲೈನ್ ಕಡಿಮೆ ಆಯಿತು ಅಂದರೆ ಲೈಫ್ ಲೈನ್ ಜಾಸ್ತಿ ಆಗುತ್ತೆ. Waist line reduces, life line increases ಅಂತ. ಹಾಗಾಗಿ ವೀಕ್ಷಕರೇ, ನಾವು ನಮ್ಮ ಹೊಟ್ಟೆ ಸುತ್ತಳತೆ ಕಡಿಮೆ ಮಾಡ್ಕೋಬೇಕು. ಸಾಮಾನ್ಯವಾಗಿ ಹೊಟ್ಟೆ ನಮ್ಮದೆಲ್ಲ ಮುಂದೆ ಬಂದಿರುತ್ತೆ. ಹೊಟ್ಟೆ ಜನರಿಗೆ ಬರೋದು ಒಳ್ಳೆಯ ಲಕ್ಷಣ ಅಲ್ಲ. ಎದೆ ಮುಂದೆ ಹೊಟ್ಟೆ ಇರಬಾರ್ದು ಅಂತಾರೆ. ಆದರೆ ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತೀವಿ, ಕೆಲವರು ಹೊಟ್ಟೆ 3 ತಿಂಗಳು, 4 ತಿಂಗಳು, 5 ತಿಂಗಳು, ಹೀಗೆ 6 ತಿಂಗಳ ತನಕ ಹೆಚ್ಚು ಕಡಿಮೆ ಇವತ್ತು ನಾವು ನೋಡ್ತಾ ಇದ್ದೀವಿ. ಸೊ ಆ ವೇಸ್ಟ್ ಲೈನನ್ನು ನಾವು ಕಡಿಮೆ ಮಾಡ್ಕೋಬೇಕಂದ್ರೆ ನಾವು ಈ ಪಟ್ಟಿ ನಮಗೆ ಉಪಯೋಗ ಆಗುತ್ತೆ. ಹೊಟ್ಟೆ ಪಟ್ಟಿಯಿಂದ ಏನೇನು ಪ್ರಯೋಜನ ಆಗುತ್ತೆ ಅಂತ ತಾವು ಕೇಳ್ಬೋದು. ಹೊಟ್ಟೆ ಪಟ್ಟಿಯಿಂದ ಏನು ಪ್ರಯೋಜನ ಆಗುತ್ತೆ ಅಂದರೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಅದು ಬಹಳ ಒಳ್ಳೆಯದು ಹೊಟ್ಟೆ ಪಟ್ಟೆ. ಅಜೀರ್ಣ ತೊಂದರೆ ಇದ್ದರೆ ಸರಿಯಾಗಿ ಜೀರ್ಣ ಆಗ್ತಾ ಇಲ್ಲ ಅಂದರೆ ಅಂಥವ್ರಿಗೆ ಹೊಟ್ಟೆ ಪಟ್ಟಿ ಬಹಳ ಒಳ್ಳೆಯದು. ಸ್ಲಗಿಶ್ ಲಿವರ್ ಅಂತ ಹೇಳ್ತಾ ಇದ್ದೀವಿ. ಲಿವರ್ದು ಏನಾರು ಸಮಸ್ಯೆ ಇದ್ದರೆ, ಜಾಂಡೀಸ್ ಪ್ರಾಬ್ಲಮ್ ಇದ್ದವರಿಗೆ, ಅದರ ಜೊತೆಗೆ ಮಲಬದ್ಧತೆ ಇದ್ದವರಿಗೆ, ಅಂಥವ್ರಿಗೂ ಸಹಿತ ಹೊಟ್ಟೆಪಟ್ಟಿ ಬಹಳ ಹೆಲ್ಪ್ ಆಗುತ್ತೆ. ಜೊತೆಗೆ ಡಯರಿಯಾ, ಭೇದಿ ಇಂಥವ್ರಿಗೂ ಸಹಿತ ಹೊಟ್ಟೆಪಟ್ಟಿ ಹಾಗೆ ಬಹಳ ಚೆನ್ನಾಗಿ ಕೆಲಸ ಮಾಡುತ್ತೆ. ಜೊತೆಗೆ ಇವತ್ತು ನಮಗೆ ಸಾಮಾನ್ಯವಾಗಿ ಎಲ್ಲರಲ್ಲಿ ಕಾಣ್ತಕ್ಕಂಥದ್ದು ಡಯಾಬಿಟಿಸ್ ಪ್ರಾಬ್ಲಮ್. ಆ ಡಯಾಬಿಟಿಸ್ನವರು ಸಹಿತ ಈ ಹೊಟ್ಟೆ ಪಟ್ಟಿಯನ್ನು ಹಾಕೋದ್ರಿಂದ ಬಹಳಷ್ಟು ತಮ್ಮ ಈ ಡಯಾಬಿಟಿಕ್ ತೊಂದರೆಗಳಿಂದ ಮುಕ್ತಿಯನ್ನು ನಾವು ಪಡ್ಕೊಳ್ಬೋದಾಗಿದೆ. ಈ ಪಟ್ಟಿ ಯಾವಾಗ ಹಾಕಬಾರ್ದು ಅಂತಕ್ಕಂಥ ಒಂದು ಪ್ರಶ್ನೆ ಬರುತ್ತೆ. ಯಾವಾಗ ಹಾಕಬಾರ್ದು ಅಂದರೆ ವೀಕ್ಷಕರೇ, ನಾವು ಈ ನಿಷೇಧ ಪಟ್ಟಿದು ಏನು ಹೇಳ್ತೀವಿ ಅಂದರೆ ಊಟ ಆದ ಕೂಡಲೇ ಹಾಕಬಾರ್ದು, ಅದು ಗಮನದಲ್ಲಿರಬೇಕು. ಯಾಕೆಂದರೆ ಊಟ ಆದ ತಕ್ಷಣ ಡೈಜೆಷನ್ ಮಾಡಬೇಕಾಗಿತ್ತು, ಹೊಟ್ಟೆ ಏನಿರುತ್ತೆ ಡೈಜೆಷನ್ ಮಾಡಬೇಕು, ರಿಪೇರಿ ಮಾಡಬೇಕು, ಅದಕ್ಕೆ ಕನ್ಫ್ಯೂಷನ್ ಮಾಡ್ತೇವೆ. ಹಾಗಾಗಿ ಯಾವುದೇ ಪಟ್ಟಿಗಳನ್ನಾಗಲಿ ಅಥವಾ ಯಾವುದೇ ಪ್ರಕೃತಿ ಚಿಕಿತ್ಸೆಗಳನ್ನು ನೀವು ಊಟವಾದ ಮೇಲೆ ಬೇಡ. ಊಟ ಆದ ಮೇಲೆ ಕನಿಷ್ಠ 3ರಿಂದ 4 ತಾಸು ಅವಧಿಯನ್ನು ಬಿಟ್ಟು ಪಟ್ಟಿಗಳನ್ನು ನಾವು ಹಾಕ್ಕೊಳ್ಬೇಕಾಗತ್ತೆ. ಈ ಪಟ್ಟಿ ಸಾಮಾನ್ಯವಾಗಿ ಹೇಗೆ ಇದು ಪಟ್ಟಿ ಹೇಗೆ ಅಂದರೆ, ಎದೆಗೆ ಏನು ಉಪಯೋಗಿಸ್ತಾ ಇದ್ದೀವಲ್ಲ ಕಾಟನ್ ಬಟ್ಟೆ ಮತ್ತು ಊಲನ್ ಬಟ್ಟೆ, ಈ ಕಾಟನ್ ಬಟ್ಟೆ ಮತ್ತು ಊಲನ್ ಬಟ್ಟೆಗಳನ್ನು ನಾವು ಎರಡೂ ಉಪಯೋಗಿಸ್ಬೇಕಾಗತ್ತೆ. ಕಾಟನ್ ಬಟ್ಟೆಯನ್ನು ಏನು ಮಾಡಬೇಕು, ಒದ್ದೆ ಮಾಡಬೇಕು. ಕಾಟನ್ ಬಟ್ಟೆ ಇದು, ಕಾಟನ್ ಬಟ್ಟೆಯನ್ನು ಒದ್ದೆ ಮಾಡಿ, ಈ ಒದ್ದೆ ಮಾಡಿಬಿಟ್ಟು ಇದನ್ನು ಸಾಮಾನ್ಯವಾಗಿ ಹಿಂಡಬೇಕು. ಚೆನ್ನಾಗಿ ಹಿಂಡಿಬಿಟ್ಟು ಹೊಟ್ಟೆಗೆ ಸಾಮಾನ್ಯವಾಗಿ ನಾವು ಸುತ್ತುವಾಗ ಈ ಥರ ಪಕ್ಕೆಲು ಬರುವ ಹಾಗೆ ಸುತ್ತಕೊಳ್ಳೋದು. ಇದು ಎಡಗಡೆಯಿಂದ ಪ್ರಾರಂಭ ಮಾಡಿ, ಯಾಕೆಂದರೆ ನಮ್ಮ ದೊಡ್ಡ ಕರುಳು ಎಡಗಡೆ ಕೊನೆಯಾಗಿದೆ. ಎಡಗಡೆ ಕೊನೆಯಾಗಿ ಒಂದು ರೌಂಡ್ ಫುಲ್ ಬಂದುಬಿಟ್ಟು ಅದರ ಮತ್ತೆ ಇನ್ನೊಂದು ರೌಂಡು ಹೊಟ್ಟೆ ಮೇಲೆ ಬರುತ್ತೆ, ಹೊಟ್ಟೆ ಪಟ್ಟಿ ಹಾಕ್ತಕ್ಕಂಥದ್ದು. ಇದರ ಮೇಲೆ ಈ ಪಟ್ಟಿ ಕಾಣದ ಹಾಗೆ ಈ ಊಲನ್ ಪೆನಲ್ ಈ ಪಟ್ಟಿಯನ್ನು ನಾವು ಹೊಟ್ಟೆ ಭಾಗದಲ್ಲಿ ಹಾಕ್ಬೋದು. ನೀವು ಚಿತ್ರದಲ್ಲೂ ಗಮನಿಸ್ಬೋದು. ಈ ರೀತಿಯಾಗಿ ಹೊಟ್ಟೆಗೆ ಆ ಕಾಟನ್ ಬಟ್ಟೆ ಕಾಣಬಾರ್ದು. ಈ ರೀತಿಯಾಗಿ ನಾವು ಪೂರ್ತಿ ಸುತ್ತಬಿಟ್ಟು ಅದನ್ನು ಟೈಟು ಬೇಡ, ಲೂಸು ಬೇಡ, ಹಿತವಾಗಿ ರೋಗಿಗೆ ಹಿತವಾಗಿ ಬರುವ ಹಾಗೆ ನಾವು ಹೊಟ್ಟೆಗೆ ಸುತ್ತಕೊಳ್ಳೋದು. ಸುತ್ತಕೊಂಡು 1 ಗಂಟೆ ನಾವು ಹಾಗೆ ನೀವು ರೆಸ್ಟ್ ತಗೊಳ್ಳಿ, ಮಲ್ಕೊಳ್ಳಿ, ಅಥವಾ TV ನೋಡ್ಕೋತ ಕೂತ್ಕೊಳ್ಳಿ, ಮಲಗುವಾಗೂ ಹಾಕ್ಕೋಬೋದು. ಈ ರೀತಿಯಾಗಿ ಹೊಟ್ಟೆ ಪಟ್ಟಿಯನ್ನು ಹಾಕ್ಕೊಳ್ಳೋದು. ಅವಧಿ 1 ನಿಮಿಷ. ಇದನ್ನು ಪಕ್ಕೆಲುಬಿನಿಂದ ಕೆಳಗಡೆ ಬರೋ ಹಾಗೆ ಕಿಬ್ಬೊಟ್ಟೆ ತನಕ ಬಂದರೂ ಏನು ತೊಂದರೆ ಇಲ್ಲ. ಹೀಗೆ ಪಟ್ಟಿಗಳನ್ನು ನಾವು ಒಂದು ಕತ್ತಿನ ತೊಂದರೆ ಇದ್ದಾಗ ಕತ್ತಿನ ಪ್ರಾಬ್ಲಮ್ಗೆ ಕತ್ತಿನ ಪಟ್ಟಿ ಅಂತ ಒಂದು ಚಿಕ್ಕ ಪ್ಯಾಕ್ ಬರ್ತಕ್ಕಂಥದ್ದು, ಅದನ್ನು ಉಪಯೋಗಿಸೋದು. ಅದೇ ರೀತಿ ಎದೆಗೆ ಸಂಬಂಧಪಟ್ಟ ತೊಂದರೆಗಳಿದ್ದಾಗ ಆ ಎದೆ ಪಟ್ಟಿಯನ್ನು ಸಹಿತ ನಾವು ಹೊಟ್ಟೆಗೆ ಉಪಯೋಗಿಸ್ಬೋದು. ಇಲ್ಲ ಸಾಮಾನ್ಯವಾಗಿ ಬೊಜ್ಜು ಜಾಸ್ತಿ ಇದೆ ಅಂಥವ್ರು ಒಂದು ದೊಡ್ಡ ಪಟ್ಟಿಯನ್ನು ಮಾಡಿಸ್ಕೊಳ್ಬೇಕಾಯ್ತೆ. ಪಟ್ಟಿಗಳು ಪ್ರಕೃತಿ ಚಿಕಿತ್ಸೆ ಆಸ್ಪತ್ರೆಗಳಲ್ಲಿ ಸಿಗುತ್ತೆ, ಮತ್ತು ನಮ್ಮ MGM ಆರೋಗ್ಯಧಾಮದಲ್ಲಿಯೂ ಸಹಿತ ಈ ಪಟ್ಟಿಗಳು ಸಿಗುತ್ತೆ. ಅದು ಕತ್ತಿನ ಪಟ್ಟಿ ಮತ್ತು ಎದೆ ಪಟ್ಟಿ ಬಗ್ಗೆ ಈ ರೀತಿಯಾಗಿ ಒಂದು ಎರಡು ಥರದ ಪಟ್ಟಿಗಳನ್ನು ನಾವು ಉಪಯೋಗಿಸ್ಬೋದಾಗೆ ಅವು ಪಟ್ಟಿಗಳು ಸಿಗ್ತವೆ. ಅವುಗಳನ್ನ ತಗೊಂಡು ನಾವು ನಮ್ಮ ತೊಂದರೆಗಳನ್ನು ಮುಕ್ತಾಯ ಮಾಡೋಣ, ಅವುಗಳಿಗೆ ಇತಿಶ್ರೀ ಹಾಡೋಣ. ಈ ಪಟ್ಟಿಗಳ ಬಗ್ಗೆ ಇನ್ನೂ ಕೆಲವು ಪಟ್ಟಿಗಳ ಒಂದು ಏನು ಪೂರ್ಣಬದ್ಧ ಪಟ್ಟೆ, ಮೊಣಕಾಲಿನ ತೊಂದರೆ ಇರೋದಕ್ಕೆ ಹೇಗೆ ಮಾಡಬೇಕು ಅನ್ನೋದರ ವಿಷಯವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣವೇ. ಸರ್ವರಿಗೂ ಶರಣು ಶರಣಾರ್ಥಿ.